ತೆಂಗಿನಕಾಯಿ ಇಷ್ಟು ತರ್ತರಿಗಾಗಲಿ, ಜಾಸ್ತಿ ಅಂದರೆ ತರ್ತರಿ ಬೇಡ, ಸ್ವಲ್ಪ ನುಣ್ಣಗಿರಲಿ. ನುಣ್ಣಗೆ ಅಂದರೆ ನೋಡಿ ಇಷ್ಟು ಕೆಂಪಗೆ ಮಾಡಿ, ಕಪ್ಪಗಾಗ್ಬಿಡುತ್ತೆ, ಕಪ್ಪಗೆ ಮಾಡಬೇಡಿ. ತೆಂಗಿನಕಾಯಿ ಈ ಬಟ್ಲಲ್ಲಿ ಒಂದು ಬಟ್ಲಷ್ಟಿದೆ ನೋಡಿ. ನಾನು ಹಾಗೆ ತೋರಿಸ್ತಿದ್ದೀನಿ, ಹದಿಮಿ ತೋರಿಸ್ತಿದ್ದೀನಿ ನೋಡಿ, ಫುಲ್ ಇದೆ. ಮುಕ್ಕಾಲು ಬಟ್ಲಷ್ಟು ಬೆಲ್ಲ ತೊಗೊಳೋಣ, ಆಗ ಸರಿ ಹೋಗುತ್ತೆ, ಸ್ವೀಟ್ ಸಮ ಇರುತ್ತೆ ಅಂತ. ನೋಡಿ, ಈ ಬಟ್ಲಲ್ಲಿ ಒಂದು ಬಟ್ಲಿದೆ, ಮುಕ್ಕಾಲು ಬಟ್ಲು ಬೆಲ್ಲ ತೊಗೊಳೋಣ. ಇಟ್ಕೊಳ್ಳಿ, ಲೋ ಫ್ಲೇಮ್ ಬೇಡ, ಜಾಸ್ತಿ ಹೈ ಫ್ಲೇಮು ಬೇಡ, ಮೀಡಿಯಮಾಗಿ ಇಟ್ಕೊಳ್ಳಿ. ಇಲ್ಲಾಂದರೆ ಬೆಲ್ಲ ಎಲ್ಲ ಸ್ವಲ್ಪ ಡಾರ್ಕ್ ಬ್ರೌನ್ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಒಂದು ಅರ್ಧ ಲೋಟಷ್ಟು ನೀರು ಹಾಕ್ಕೊಳ್ಳೋಣ. ಕಟ್ ಮಾಡಿ ಬೆಲ್ಲ ನೋಡಿ ಕರಗ್ತಿದೆ. ಹೀಗೆ ಇನ್ನೂ ಸ್ವಲ್ಪ ಬೆಲ್ಲ ಕರಗಲಿ. ಏಲಕ್ಕಿ ಪೌಡರು ಮತ್ತು ಗಸಗಸೆ ಆಗಲೇ ಹುರ್ಕೊಂಡಲ್ಲ, ಎರಡು ಹಾಕ್ತಿದ್ದೀನಿ ಈಗ ಸೇರಿಸಿ. ನೋಡಿ, ಒಂದೆಳೆ ಪಾಕ ನೋಡಿ, ಹೀಗೆ ನೋಡಿ ನೋಡಿ ಒಂದೆಳೆ ಬಂದಿದೆ. ಸೊ ಈಗ ತೆಂಗಿನಕಾಯಿ
ನಾವು ಇವತ್ತು
ನೋಡಿ, ತೆಂಗಿನಕಾಯಿ ನೀವು ತುಂಬ ತರ್ತರಿಯಾಗಿ ಹಾಕೊಂಬಿಟ್ರೆ ಈ ಅದಕ್ಕೆ ಈ ಇದ್ರಲ್ಲಿ ಬರಲ್ಲ. ನೀವು ಇದು ಮಾಡ್ಬೇಕಾದ್ರೆ, ಉಂಡೆ ಕಟ್ಬೇಕಾದ್ರೆ ಎಲ್ಲ ಬರೋದಿಲ್ಲ. ನುಣ್ಣಗೆ ಹಾಕ್ಕೊಂಡ್ರೆ ನೋಡಿ ಬಿಸಿ ಇದೆ, ಆದರೂ ನಿಮಗೆ ತೋರಿಸ್ತಿದ್ದೀನಿ.
ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ಅಕ್ಕ.
ಭಗತ್.
ಎಲ್ಲಿಮ್ಮ?
ಬಿಸಿ ಬಿಸಿ ಕಾಯಿ ಹೋಳಿಗೆ.
Thank you.
Taste ಮಾಡಿ ಹೇಳಿ.
ಸರಿ. ಸೂಪರ್ ಆಗಿದೆ ಅಮ್ಮ, ಲವ್ you.
ನಿಜ ಹೇಳು.
ನಿಜವಾಗ್ಲೂ.